Friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮತ್ತು ಇವತ್ತೇನಪ್ಪ ಅಂದರೆ ಇವತ್ತೊಂದು ರೆಸಿಪಿ ತಗೊಬಂದಿದ್ದೀನಿ. ಇವತ್ತು ಅಡ್ಲಕಾಯಿ ಅಂದರೆ ಪಡವಲಕಾಯಿದು ಗೊಜ್ಜು ಇಲ್ಲ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಡಲೆಬೇಳೆ ನೆನೆಸಿ ಇಟ್ಕೊಂಡಿದ್ದೀನಿ. ಇದು ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಬೇರೆ ಕಾಳುಗಳು ನಾವು ಹಾಕಲ್ಲ, ನಾನು ಜಾಸ್ತಿ ಕಡಲೆಕಾಳನ್ನೇ ಯೂಸ್ ಮಾಡೋದು ಇದು ಪಡವಲಕಾಯಿಗೆ. ನೀವು ಇದನ್ನೇ ಹಾಕಿದ್ರೆ ಚೆಂದ, ಇನ್ನು ಬೇರೆ ಕಾಳು ಸೂಟ್ ಆಗಲ್ಲ. ನೀವು ಹಾಕೋತೀನಿ ಅಂದರೆ ಹಾಕೋಬೋದು, ಅದರಲ್ಲೇನಿಲ್ಲ. ನೀವು ಇಷ್ಟ ಆಗುತ್ತೆ ಅನ್ನೋದಾದ್ರೆ ಹಾಕೋಬೇಕು. ಇದು ನಾವು ಕಡಲೆಬೇಳೆಲ್ಲೇ ಜಾಸ್ತಿ ಇಷ್ಟಪಡೋದು. ಇದಕ್ಕೆ ಮಸಾಲೆ ರುಬ್ಕೋಬೇಕು. ನೀವು ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಇದು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಮಾಡಿದ್ರೆ ಅದೊಂಥರ ಟೇಸ್ಟ್ ಬರುತ್ತೆ, ಅದನ್ನು ಮಾಡ್ಕೋಬೋದು. ಅದನ್ನು ಡೈರೆಕ್ಟಾಗಿ ಹಾಕ್ಬೋದು, ಉರಿಬೇಕು ಅಂತ ಏನಿಲ್ಲ. ಇದು ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹುರ್ಕೋಬೇಕು. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಅದಕ್ಕೆ ಸ್ವಲ್ಪ ಕರಿಬೇವು ಇತ್ತು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ, ಚಕ್ಕೆ, ಲವಂಗ, ಗಸಗಸೆ ತೊಗೊಂಡಿದ್ದು ಒಗ್ಗರಣೆಗೆ. ಇವಾಗ ಇದಿಷ್ಟನ್ನು ಇದು ಹುರ್ಕೊಂಡು ಇದಿಷ್ಟು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಾದ್ಮೇಲೆ ಒಗ್ಗರಣೆ ಮಾಡಿ ಹಾಕಿ ಒಂದೆರಡು ವಿಸಿಲ್ ಕೂಗ್ಸಿದ್ರೆ ನಮಗೆ ಪಡವಲಕಾಯಿ, ಅಡ್ಲಕಾಯಿ, ನಮ್ಮ ಕಡೆ ಎಲ್ಲ ಅಡ್ಲಕಾಯಿ ಅಂತಾರೆ, ಅಡ್ಲಕಾಯಿ ಗೊಜ್ಜು ಅಥವಾ ಸಾಂಬಾರು. ಸಾಂಬಾರು ಗಟ್ಟಿ, ಇದು ಗಟ್ಟಿಯಾಗಿದ್ರೇನೆ ಸರಿ, ತಿಳಿಯಾಗಿ ಮಾಡಬಾರ್ದು. ಅದಕ್ಕೆ ಕಡಲೆಬೇಳೆ ಹಾಕ್ತಾ ಇರೋದು. ರುಬ್ಬಿ ಹಾಕೋದ್ರಿಂದ ಗಟ್ಟಿಯಾಗಿರುತ್ತೆ. ಒಂಥರ ಚಪಾತಿ, ದೋಸೆ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ, ಅನ್ನಕ್ಕೆ ಎಲ್ಲದಕ್ಕೂ ಆಗುತ್ತೆ ಒಟ್ಟಿನಲ್ಲಿ. ಬನ್ನಿ ಇದು ಹೇಗೆ ಮಾಡೋದು ನೋಡೋಣ. ಫ್ರೆಂಡ್ಸ್ ನೋಡಿ, ಇದು ಈರುಳ್ಳಿ, ಬೆಳ್ಳುಳ್ಳಿ, ಇದಕ್ಕೆ ಒಂಚೂರು ಎಣ್ಣೆ ಹಾಕೊಂಡು ಇದು ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕೊಂಡು, ಎಣ್ಣೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಥರ ಫ್ರೈ ಮಾಡಾಕಿದ್ರೆ ಎಣ್ಣೆಯಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರಬೇಕು, ಆವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಬ್ರೌನ್ ಕಲರ್ ಬರಬೇಕು ಈರುಳ್ಳಿ. ಚೆನ್ನಾಗಿ ಫ್ರೈ ಆಗಿದೆ ಇದು. ಸೀದೋಗುತ್ತೆ ಈರುಳ್ಳಿ ಅಲ್ವಾ, ಘಾಟ್ ಆಗ್ಬಿಡುತ್ತೆ. ನೋಡಿಕೊಂಡು ನಿಧಾನಕ್ಕೆ ಉರಿ ಸಣ್ಣ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಆಲ್ರೆಡಿ ಎಲ್ಲ ಇಟ್ಕೊಂಡಿದ್ದೀನಲ್ಲ, ಗಸಗಸೆ, ಚಕ್ಕೆ, ಲವಂಗ ಎಲ್ಲನೂ ಹಾಕೋಬೇಕು. ಮತ್ತು ಸ್ವಲ್ಪ ಗಸಗಸೆ ಇದು ಧನಿಯಾ ಪುಡಿ ಹಾಕೊಂಡು ಮಿಕ್ಸಿಗೆ ಹಾಕೋಬೇಕು. ಇದು ಸ್ವಲ್ಪ ಆರಬೇಕು. ಇದು ಆರಿದ್ಮೇಲೆ ಅದೆಲ್ಲನೂ ಹಾಕೊಂಡು ಮಿಕ್ಸಿಗೆ ಹಾಕೊಂಡು ರುಬ್ಬೇಕು. ನೋಡಿ ಫ್ರೆಂಡ್ಸ್, ಇದು ಧನಿಯಾ ಪುಡಿ ಜಾಸ್ತಿ ಏನಿಲ್ಲ, ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಇದು ಜಾಸ್ತಿ ಬೇಡ ಅಂತ ಸಾಕು ಒಂದು ಸ್ಪೂನ್ ಆದರೆ. ಇದು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಲ್ಲ ಕಟ್ ಮಾಡ್ಕೋತೀನಿ ಸಣ್ಣದಾಗಿ.
ಸುಮ್ಮನೆ ಸ್ವಲ್ಪ ಅದು ಇದಾಗಲಿ ಅಂತ ಅಷ್ಟೇ, ಜಾಸ್ತಿ ಮಾಡೋಣ. ನಾನು ಇದಕ್ಕೇನೆ ತೆಂಗಿನ ತುರಿ, ಚಕ್ಕೆ, ಲವಂಗ, ಗಸಗಸೆ ಎಲ್ಲ ಇದಕ್ಕೆ ಹಾಕೋತೀನಿ. ಹಾಕ್ಕೊಂಡು ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಬಿಸಿ ಇದೆಯಲ್ಲ, ಇದೆಲ್ಲ ಆರಬೇಕು. ಮಿಕ್ಸಿಗೆ ಹಾಕಿದಾಗ ಸ್ವಲ್ಪ ಆರಬೇಕು. ಇದಕ್ಕೆ ಒಂಚೂರು ಅರಿಶಿನ ಹಾಕೋತೀನಿ, ಸ್ವಲ್ಪ ಒಂಚೂರು ಅರಿಶಿನ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೊಟೊನೂ ಅಷ್ಟೇ ಸಣ್ಣ ಸಣ್ಣದಾಗಿ ರುಬ್ತೀವಲ್ವ, ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬಿಡೋಣ ಅಷ್ಟೇ. ಹಿಂಗೆ ಕಟ್ ಮಾಡಿಕೊಂಡು ಇವಾಗ ಮಿಕ್ಸಿಗೆ ಹಾಕೋಬೇಕು. ಫ್ರೆಂಡ್ಸ್, ಇವಾಗ ಇದು ಬಿಸಿ ಐತೆ, ಆದರೂ ಮಿಕ್ಸಿಗೆ ಹಾಕ್ತೀನಿ. ಹಾಕಿ ಇಡ್ತೀನಿ ಒಂದು 5 ನಿಮಿಷ, ಆಮೇಲೆ ಆರಿದ್ಮೇಲೆ ರುಬ್ಕೋತೀನಿ. ಇದೆಲ್ಲ ಮಿಕ್ಸ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ಇವಾಗ ಇದು ರುಬ್ಕೊಂಡು ಒಗ್ಗರಣೆ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ ಇದು. ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು, ಒಂದೇ ಅಂತಲ್ಲ. ಇವಾಗ ಮಾಡ್ಕೊಂಬಿಟ್ಟು ಬೆಳಗ್ಗೆ ಚಪಾತಿ ಮಾಡ್ಕೊಂಡ್ರೆ ಅದೇ ಸಾಂಬಾರ್ಗೆ ಚಪಾತಿಗೂ ಆಗುತ್ತೆ. ನೋಡಿ, ಈ ಥರ ಬಿಸಿ ಆರೋಗಿದೆ, ಸ್ವಲ್ಪ ಇದೆ. ನೀರು ಹಾಕಿದ್ರೆ ಇನ್ನೂ ಆರೋಗುತ್ತೆ. ನೀರು ಒಂಚೂರು ನೀರು ಹಾಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇವಾಗ ಹೋಗಿ ರುಬ್ಕೊಂಬರ್ತೀನಿ ಒಗ್ಗರಣೆ ಮಾಡೋದ. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಸಾಕು, ಎಣ್ಣೆ ಜಾಸ್ತಿ ಬೇಡ. ಎಣ್ಣೆ ಕಾಯಿಲಿ. ಸಾಸಿವೆ ಹಾಕ್ತಾಯಿದ್ದೀನಿ. ಪಟ ಅಂತ ಇದೆ. ಈಗ ಈರುಳ್ಳಿ, ಕರಿಬೇವು ಹಾಕ್ತೀನಿ. ಚೆನ್ನಾಗಿದೆ. ಇದಕ್ಕೆ ಇದು ಹಾಕೋತಾ ಇದ್ದೀನಿ ಕಡಲೆಕಾಯಿ. ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ.
ಕಾಣಿಸ್ತಾ ಇಲ್ಲ ಅಂತ ಸ್ವಲ್ಪ ಹಿಂಗೆ ಮಾಡಿ. ಈಗ ಇದಕ್ಕೆ ಕಡಲೆಬೇಳೆನ ಹಾಕೋತೀನಿ. ನೆನೆಸಿದ್ದೀನಿ ನಾನು ಒಂದು 2 ಅವರು ನೆನೆಸ್ಬಿಟ್ಟು ಹಾಕೋತೀನಿ. ಚೆನ್ನಾಗಿ ಬೇಯ್ತಂದ್ರೆ ಚೆನ್ನಾಗಿರುತ್ತೆ, ರಸ ಬಿಡುತ್ತಲ್ವಾ, ಟೇಸ್ಟ್ ಇರುತ್ತೆ ಅಂತ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಎಣ್ಣೆಲಿ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ಒಗ್ಗರಣೆ ಹಾಕಿದೀವಲ್ಲ, ಆ ಒಗ್ಗರಣೆ ಅವಾಗಲೇ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಎಣ್ಣೆಲಿ ಇದಾಗಬೇಕಿದು, ಮಸಾಲೆ ಹಾಕ್ಬಾರ್ದು ಫಸ್ಟೇ. ಇದು ಎಣ್ಣೆಲಿ ಚೆನ್ನಾಗಿ ನಾವು ಮಸಾಲೆ ಹಾಕೋಬೇಕಾಗುತ್ತೆ. ಒಂದು 5 ನಿಮಿಷ ಹೀಗೇನೆ ತಿರುಗಿಸ್ಕೊಂಡು ಇದು ಮಾಡಬೇಕು ಈ ಥರನೇ. ಹಾಕ್ಬಿಟ್ಟು ಮಸಾಲೆ ನೀರು ಎಷ್ಟು ಬೇಕು ಅಷ್ಟು ಇಟ್ಕೊಂಡು ನೋಡಿ, ಇದು ಬೇಯಬೇಕು. ಈಗ ಇದು ಮಿಕ್ಸ್ ಮಾಡಿ ಒಂದೆರಡು ವಿಸಿಲ್ ಕೂಗ್ಸಿದ್ರೆ ಸಾಕು. ಚೆನ್ನಾಗಿ.